ಪ್ರತಿ ವರ್ಷವೂ ಕೂಡ ಸಾಹಿತ್ಯ ಸಂಸ್ಕೃತಿ ಲೋಕದಲ್ಲಿ ಸಾಧನೆ ಮಾಡಿದಂಥ ಸಾಧಕರಿಗೆ ವಿಶೇಷವಾಗಿರುವ ಪ್ರಶಸ್ತಿ ಇದೆ. ಇದು ಒಂದು ರೀತಿಯಲ್ಲಿ ಕ್ರಿಟಿಕಲ್ ಅವಾರ್ಡ್ ಇದ್ದಂಗೆ, ಎಲ್ಲವನ್ನು ಪರಾಮರ್ಶಿಸಿ ಅಳೆದು ತೂಗಿ ನೋಡಿ ನಿಜವಾದ ಸಾಧನ ಸಾಧಕರಿಗೆ ಕೊಟ್ಟಿರುವಂಥದ್ದು. ಹೀಗಾಗಿ ಶ್ರೇಷ್ಠ ಪ್ರಶಸ್ತಿ ಇದೊಂದು ಸಂಸ್ಕೃತಿಯನ್ನು ಬೆಳೆಸುವಂಥ, ಸಾಹಿತ್ಯವನ್ನು ಬೆಳೆಸುವಂಥ ಒಂದು ದೊಡ್ಡ ಕಾರ್ಯ ಸೋಮಶೇಖರ್ ಅವರು ಮಾಡ್ತಾಯಿದ್ದಾರೆ. ಅವರು ಯಾವಾಗಲೂ ಕೂಡ ಕನ್ನಡದ ಬಗ್ಗೆ, ಕನ್ನಡ ಸಾಹಿತ್ಯ ಬಗ್ಗೆ ಅಪಾರವಾದಂಥ ಪ್ರೀತಿ ಮತ್ತು ದೊಡ್ಡ ಯೋಗದಾನವನ್ನು ಅಧಿಕಾರ ಇದ್ದಾಗ ಇಲ್ಲದಾಗ ಕೂಡ ಮಾಡಿದ್ದಾರೆ. ಆ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಅವ್ರಿಗಿನ್ನೂ ಹೆಚ್ಚಿನ ಒಂದು ಶಕ್ತಿ ಭಗವಂತ ಕೊಡಲಿ ಕನ್ನಡ ಸೇವೆ ಮಾಡಲು ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.